C9 news ಚಾನೆಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಸಂಯುಕ್ತ ಹೋರಾಟ ಕರ್ನಾಟಕ ಕಲಬುರಗಿ SKM ದಿನಾಂಕ 9ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ. ಸಕ್ಕರೆ ಕಬ್ಬು ಬೆಳೆಗಾರರ ಸಂರಕ್ಷಣೆಗಾಗಿ ಕಬ್ಬಿಗೆ ಏಕರೂಪದ ದರ ನಿಗದಿ ಮಾಡಲಿ, ಇಳುವರಿಯಲ್ಲಿ ಅನ್ಯಾಯ, ತೂಕದಲ್ಲಿ ಮೋಸ, ಕಬ್ಬಿನ ಉಪ ಉತ್ಪನ್ನಗಳಲ್ಲಿ ಶೇ% 50ರಷ್ಟು ರೈತರಿಗೆ ಪಾಲು ನೀಡಲಿ, KMF ಮಾದರಿಯಲ್ಲಿ ತೊಗರಿ ಖರೀದಿ ಕೇಂದ್ರ ತೆರೆಯಬೇಕು, ರೈತರ ಸಾಲಮನ್ನಾಕ್ಕಾಗಿ ಕಾನೂನು ಜಾರಿಗಾಗಿ ರೈತರ ಆತ್ಮಹತ್ಯೆ ತಡೆಗಟ್ಟಿ ನಿರಂತರವಾಗಿ ಪಂಪ್ಸೆಟ್ ರೈತರಿಗೆ ಹಗಲು ಹೊತ್ತಿನಲ್ಲಿ 12 ತಾಸು ವಿದ್ಯುತ್ ಪೂರೈಕೆಗಾಗಿ ಹೊರದೇಶದ ತೊಗರಿ ಮೇಲೆ 50ರಷ್ಟು ಇಂಪೋರ್ಟ್ ಡ್ಯೂಟಿ ಹಾಕಲಿ, ಕೇಂದ್ರ ಸರ್ಕಾರ 1000 ರೂಪಾಯಿ ಪ್ರೋತ್ಸಾಹಧನ ಮತ್ತು ರಾಜ್ಯ ಸರ್ಕಾರ 500 ರೂಪಾಯಿ ಮುಖ್ಯಮಂತ್ರಿಗಳು ಅವರ್ತ ನಿಧಿ ಕೊಡಬೇಕು. ತೊಗರಿ ಬೋರ್ಡ್ ಬಲಪಡಿಸಿ. ಕಲಬುರಗಿ ಜಿಲ್ಲೆಯ ಆರ್ಥಿಕತೆ ನಿರ್ಧಾರವಾಗುವುದೇ ತೊಗರಿ ಮೇಲೆ. ಬಂಪರ್ ಬೆಳೆ ಬಂದರೆ ಮಾತ್ರ ಅನ್ನದಾತರ ಮೊಗದಲ್ಲಿ ಮಂದಹಾಸ ಕಾಣಲು ಸಾಧ್ಯ. ಒಂದೆಡೆ ಬರ, ಇನ್ನೊಂದೆಡೆ ನೆರೆ, ಎರಡೂ ಪಾರಾಗಿ ಬಂದರೂ ಸೂಕ್ತ ಕಂಗಾಲಾಗುವಂತೆ ಮಾಡಿದೆ. ಉಮಾಪತಿ ಪಾಟೀಲ್ ಗೌರವಾಧ್ಯಕ್ಷರು, ಮಹಾಂತಗೌಡ ನಂದಿಹಳ್ಳಿ ಜಿಲ್ಲಾ ಅಧ್ಯಕ್ಷರು, MB Sajjan Farahatabad ರೈತ ಮುಖಂಡರು, ಮಲ್ಲಣ್ಣಗೌಡ ಕೆಲ್ಲೂರ್ ಜಿಲ್ಲಾ ಅಧ್ಯಕ್ಷರು, ಮೌಲಾ ಮುಲ್ಲಾ ರಾಜ್ಯ ಕಾರ್ಯಾಧ್ಯಕ್ಷರು, ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್ ಕಾರ್ಯದರ್ಶಿ ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಚಿತ್ತಾಪುರ, C9 Kannada, Kalaburagi.
ಮಕ್ಕೊಂಡು ತೆಗೆಯೋದು ಒಂದೇ ಉಳಿದು ಇವ.
ಒಂದು ವರ್ಷ ಕಳೆದರೂ ಸರ್ಕಾರ ರೈತರ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ಸಾಕಷ್ಟು ಬೆಳೆಗಳು ಹಾಳಾಗಿ ಹೋಗಿವೆ. ಮತ್ತು ಈಗ ಒಂದು ತಿಂಗಳಿಂದ EM ಅವರು ಬಂದು 1 ಹೆಕ್ಟರ್ 2 ಹೆಕ್ಟರ್ ಕೊಡ್ತೀವಿ ಅಂತಕ್ಕಂಥದ್ದು ಅವರು ಹೇಳೋದು. ಇಲ್ಲಿವರೆಗೂ ಯಾರಿಗೂ ರೊಕ್ಕ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದಾರೆ. 2000 ಹಾಕ್ತಾರೆ, 3000 ಹಾಕ್ತಾರೆ, 10,000 ಹಾಕ್ತಾರೆ, 12,000 ಹಾಕ್ತಾರೆ. ಈ ರೀತಿ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆದರೆ ಈ ಅಧಿವೇಶನದಲ್ಲಿ ಇದನ್ನು ಕ್ಲಿಯರ್ ಮಾಡಿ ಎಲ್ಲ ರೈತರಿಗೆ ಒಳ್ಳೆಯದು ಒಂದು ಅಭಿಪ್ರಾಯ ಮಾಡಬೇಕು. ನಂತರ ಕಬ್ಬು ಬೆಳೆಗಾರರಿಗೆ ಒಂದು ಏನಪ್ಪಾ ಅಂತಂದ್ರೆ 3300 ಅಂತ ರೇಟ್ ಸರ್ಕಾರದವ್ರು ಫಿಕ್ಸ್ ಮಾಡಿ, ಆದ್ರೆ ಕಬ್ಬಿನ ಫ್ಯಾಕ್ಟ್ರಿ ಮಾಲಕರು 3000 ಒಳಗೆ ನಾವು ರೊಕ್ಕ ಕೊಡ್ತೀವಿ ಅಂತಕ್ಕಂಥ ಅಭಿಪ್ರಾಯ ಇದು ಸರಿಯಲ್ಲ. ಯಾವುದೇ ನಿರ್ಧಾರಗಳು ಸರಿಯಾದಂಥ ವ್ಯವಸ್ಥೆಯಲ್ಲಿ ಇರಬೇಕು. ಇನ್ನು ಕೇಂದ್ರ ಸರ್ಕಾರ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ತಿಳ್ಕೊಂಡು ಮಾಡ್ತಾ ಇಲ್ಲ. ಈ ಮೊದಲು ಅವರು ಇಂಡಸ್ಟ್ರಿಯಲ್ದವ್ರಿಗೆ 1,60,000 ಲಕ್ಷ ಕೋಟಿ ರೂಪಾಯಿ ಮಾಫ್ ಮಾಡಿದ್ದಾರೆ. ಆದರೆ ರೈತರಿಗೆ ಮಾಡೋಕ್ಕೆ ತಯಾರಿಲ್ಲ. ಇದು ಬಹಳ ಬೇಜಾರ ಸಂಗತಿ ಅದ. ಇವರು ಕೇಂದ್ರ ಸರ್ಕಾರದವರು ರೈತರ ಬಗ್ಗೆ ಏನು ಚಿಂತೆ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರದವರು ಹಾಗೆ, ರಾಜ್ಯ ಸರ್ಕಾರದವರು ಹಾಗೆ, ಎಲ್ಲರೂ ಕಲ್ತು ರೈತರಿಗೆ ಮುನ್ಸರಕತ್ತಾರ. ಅದಕ್ಕಾಗಿ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು.
ತಮ್ಮ ಹೆಸರು ಹೇಳಿ ಸರ್.
ಉಮಾಪತಿ ಪಾಟೀಲ್ ಕಲಬುರಗಿ ಜಿಲ್ಲಾಧ್ಯಕ್ಷ.
ಸರ್ ಹೇಳಿ.
2023ರಾಗ ಭೀಕರ ಬರಗಾಲ ಬಿತ್ತು ಬೀಜ ಗೊಬ್ಬರ ಏನೂ ಹೊಳ್ಳಿ ಬರಲಿಲ್ಲ. 2024ರಾಗ ಇದೇ ಥರ ಮಳಿ ಜೋರು ಹೊಡಿತು. ಏನೋ ಒಂದು ಸ್ವಲ್ಪ ತೊಗರಿ ಬೆಳೆದದ ಅಂತೇಳಿ ರೈತರೆಲ್ಲ ಖುಷಿ ಇದ್ರು. ಅದರ ಏಕ್ದಮ್ ಮಾರ್ಕೆಟ್ ಏನದ 6,000 ರೂಪಾಯಿ, 6,500 ಆಯಿತು. ಇವತ್ತು ಕೂಲಿ ಆಳ 4 ಪಟ್ಟು ಜಾಸ್ತಿ ಆಗ್ಯದ, ಗೊಬ್ಬರ ಏನದ ಅದು 3-4 ಪಟ್ಟು ಜಾಸ್ತಿ ಆಗ್ಯದ. ಹಿಂಗಾಗಿ ಈ ರೈತರಿಗ ಈ ಬೆಂಬಲ ಬೆಲೆಕ ಸರಿ ಹೋಗಲ್ದಂತ ಪರಿಸ್ಥಿತಿ ಅದ. ಈ ವರ್ಷ ಏನದ 2024-25ರದಾಗ ಇದು ಭಯಂಕರ ಮಳಿ ಜೋರ್ ಹೆಚ್ಚಾಗಾಯ್ತು. ಇವತ್ತು ಮಿತಿ ಮೀರಿ ಮಳಿ ಹೊಡೆದ ಏನದ ಪೂರಾ ಈ ಭಾಗದಂದೆಲ್ಲ ತೊಗರಿ ಏನದ ಎಲ್ಲ ಹಸಿ ಮಳಿ ಹೆಚ್ಚಾಗಿ ಹೋಯ್ತು. ಇವತ್ತು ಮುಖ್ಯಮಂತ್ರಿಯವರು ಸಮೀಕ್ಷೆಗೆ ಬಂದರು, ಕೃಷಿ ಮಂತ್ರಿಯವರು ಬಂದರು, ಏನೋ ನಾಮಕ್ಕೆ ವಾಸ್ತೆ ಹೆಲಿಕಾಪ್ಟರ್ದಾಗ ಇವತ್ತೇನದ ಸಮೀಕ್ಷೆ ಮಾಡಿದ್ರು. ಮಾಡಿ ಏನದ 8,500 ರೂಪಾಯಿ ರಾಜ್ಯ ಸರ್ಕಾರ ಒಂದು ಹೆಕ್ಟರ್ಕ, ಕೇಂದ್ರ ಸರ್ಕಾರ 8,500 ರೂಪಾಯಿ ಕೊಡ್ತೇವಂದ್ರು. 17,000 ಆಯ್ತು. 2 ಹೆಕ್ಟರ್ಕ 34,000 ರೂಪಾಯಿ ಕೊಡ್ತಾತ್ ಇವತ್ತು ರೈತರಿಗೆ ಕಂಠಾಘೋಷವಾಗಿ ಹೇಳಿದ್ರು. ಅದರ ಪರಿಹಾರ ಕೊಡೋದು ಇವತ್ತೇನದ 2,000, 3,000, 8,000, 12,000. ಅದ್ರಾಗೆ ಇನ್ನೂ 13,000 ರೈತರಿಗೆ ಏನದ ಇನ್ನ ಪರಿಹಾರೇ ಬಂದಿಲ್ಲ. ಇದು ಸಮೀಕ್ಷೆ ಕೃಷಿ ಇಲಾಖೆ ಮತ್ತ ಇವರು ತಲಾಟಿಯವರು ಹೆಂಗ್ ಮಾಡ್ಯಾರ, ಇದು ಬಹಳ ಅಂದ್ರೆ ಬಹಳ ಇದು ಬಹಳ ದೋಷ ಅದ. ಇದು ಈಗ ಏನದ ಬಹಳಷ್ಟು ರೈತರಿಗೆ ಏನದ ಇದು ಪರಿಹಾರ ಬರ್ಲಕ್ ಬಹಳ ತೊಂದರೆ ಅದ. ಈಗ ಏನದ ಅಧಿವೇಶನ ಚಾಲು ಆಗ್ಯದ. ಈ ಅಧಿವೇಶನದಾಗ ಏನದ ಇನ್ನ 13,000 ರೈತರಿಗೆ ಏನದ ಇದು ನೀವು ಪರಿಹಾರ ಕೊಡಬೇಕು. ಮತ್ತ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವು ಎರಡೂ ಬಿ ಸಂಪೂರ್ಣ ಸಾಲ ಮಾಡಬೇಕು. ಸಾಲ ಬಹಳ ಅಂದ್ರೆ ಬಹಳ ಹೊರೆ ಆಗ್ಯದ ರೈತರಿಗ. ರೈತರು ಏನದ ಇವತ್ತ ಕಂಟಿನ್ಯೂ ಎಲ್ಲಿ ಬೇಕು ಅಲ್ಲಿ ನೋಡ್ರಿ ನೀವು, ರೈತರ ಆತ್ಮಹತ್ಯೆನೇ ಪ್ರಾರಂಭ ಆಗ್ಯದ. ಈಗ ಏನದ ತೊಗರಿ ರೈತರು ಏನದ ತೊಗರಿ ರಾಶಿ ಪ್ರಾರಂಭ ಆತವ. ಈಗ ತೊಗರಿ ಎಲ್ಲ ಹೋಗ್ಯಾವ, ಅಲ್ಪ ಸ್ವಲ್ಪ ತೊಗರಿ ರಾಶಿ ಆಗ್ತದ. ಆಗೋದಕ್ಕೆ ಏನದ ನೀವೇನದ 12,000 ಏನದ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇವತ್ತು 8,000 ರೂಪಾಯಿ ನೀವು ಮಾಡೀರಿ. ಇವತ್ತ ಕೇಂದ್ರ ಸರ್ಕಾರ ಏನದ 2,000 ರೂಪಾಯಿ ಮಾಡಬೇಕು. ರಾಜ್ಯ ಸರ್ಕಾರ ಏನದ 2,500 ರೂಪಾಯಿ. ಅವ್ರ ಏನದ ಇವತ್ತು ಸಹಾಯಧನ ಮಾಡಿ 12,500 ರೂಪಾಯಿ ನೀವೇನದ ನೀವು ಕ್ವಿಂಟಲ್ ಖರೀದಿ ಮಾಡಿದ್ರಿ ಅಂದ್ರ ಇವತ್ತು ರೈತರ ಬದುಕು ಹಸನ ಆಗ್ತದ. ಇವತ್ತೇನದ ನೀವು ಏನದ ಈಗಾಗಲೇ ಖರೀದಿ ಕೇಂದ್ರಗಳು ಇಡೀ ನಮ್ಮ ಜಿಲ್ಲೆ ಒಳಗ ಬೀದರ್ ಆಗಲಿ ಅಥವಾ ಇವತ್ತು ಬಿಜಾಪುರ ಆಗಲಿ ಅಲ್ಪ ಸ್ವಲ್ಪ ಉಳಿದದ್ದು ತೊಗರಿ ಏನದ ನೀವು ಖರೀದಿ ಮಾಡಕ್ಕೆ ಈಗ ಸಜ್ಜ ಇರಬೇಕು. ಅಧಿವೇಶನದಾಗ ಏನದ 1,000 ಕೋಟಿ ನೀವೇನದ ಇದ್ರ ಸಲ್ಯಾಕ ತೊಗರಿಗ ಏನದ ನಿಗದಿಪಡಿಸಿ ನೀವು ತಗೋಕ್ ಪ್ರಾರಂಭ ಮಾಡಬೇಕು. ತೊಗರಿ ಬೋರ್ಡ್ ಏನದ ಅದು ಸತ್ ಹೋಗ್ಯದ. ತೊಗರಿ ಬೋರ್ಡ್ ಮಾಡಿದ್ರಿ, ಮೊದಲು ಖರೀದಿ ಮಾಡಿದ್ರಿ, ಅದ್ರದಿಂದ ಏನದ ನೀವು ಖರೀದಿ ಮಾಡಿದ್ರ ಒಂದು ಬೋರ್ಡ್ ಬಿ ಒಳ್ಳೇದಾಗ್ತದ. ಅವರಿಗೆಲ್ಲ ಅಧ್ಯಕ್ಷ ಮಾಡಿರಿ, ಎಲ್ಲ ಅವ್ರ ಡೈರೆಕ್ಟರ್ ಮಾಡಿರಿ, ಅದೇನ್ ನಾಮಕೆ ವಾಸ್ತೆ ನೀವು ಮಾಡಬೇಡ್ರಿ. ಈಗ ಅಧಿವೇಶನದಾಗ ಏನದ ಸ್ಟ್ರಿಕ್ಟ್ ಈ ಉತ್ತರ ಕರ್ನಾಟಕದ ಏನು ನೀವೇನದ ಎಲ್ಲ ಶಾಸಕರು, ಮಂತ್ರಿಗಳು, ವಿಶೇಷವಾಗಿ ಪ್ರಿಯಾಂಕ್ ಖರ್ಗೆ ಅವರು ಇದ್ರ ಬಗ್ಗೆ ಹೆಚ್ಚು ನೀವು ಒತ್ತು ಕೊಡ್ರಿ. ಇವತ್ತ ಶರಣಬಸಪ್ಪ ದರ್ಶನಾಪುರ ಅವರಾಗಲಿ, ಬೀದರ್ದ ಏನದ ಈಶ್ವರ್ ಖಂಡ್ರೆ ಅವರಾಗಲಿ, ಇಲ್ಲಿ ಪ್ರಿಯಾಂಕ್ ಖಂಡ್ರೆ ಆಗಲಿ, ಈ ಉತ್ತರ ಕರ್ನಾಟಕದ ಎಲ್ಲ ಮಂತ್ರಿಗಳೇನದ ನೀವು ಹೆಚ್ಚು ಒತ್ತು ಕೊಟ್ಟು ಈ ತೊಗರಿ ಖರೀದಿ ಮಾಡಿಸ್ರಿ. ಇನ್ನ 13,000 ಏನು ರೈತರ ಪರಿಹಾರ ಅವ್ರಿಗೆ ಮಾತ್ರ ನೀವು ಗ್ಯಾರಂಟಿ ಕೊಡ್ಬೇಕಂತ ಹೇಳಿ ಈ ಜಿಲ್ಲಾಧಿಕಾರಿ ಆಫೀಸ್ ಎದುರು ಏನದ ಧರಣಿ ಕೂತಿದ್ದೆವು. ಇದು ಇಲ್ಲಿಗೆ ಮುಗಿಯಲ್ಲ. ಈಗ ಆಫೀಸ್ ಎದುರು ಏನದ ಅಲ್ಲಿ ಏನದ ನೀವು ಇದು ಪರಿಹಾರ 13,000 ರೈತರಿಗೆ ಕೊಡುವವರಿಗೆ ನಾವೇನದ ಅಲ್ಲಿ ಧರಣಿ ಸತ್ಯಾಗ್ರಹ ಮುಂದುವರಿಸ್ತೇವೆ ಅಂತ ಹೇಳಿ ಈ ಸತ್ಯಾಗ್ರಹಕ್ಕೆ ಆದಿನಾಥ್ ಹನುಮಂತರ ಹಿರಸರ್, ರುದ್ರವಾಡಿ, ತಾಲೂಕು ಆಳಂದ್, ಜಿಲ್ಲಾ ಕಲಬುರಗಿ.